ಮೋಸ ಹೋದೆನಲ್ಲ ಸಕಲವು ವಾಸುದೇವ ಬಲ್ಲ. ಮೋಸ ಹೋದೆನಲ್ಲ ಸಕಲವು ವಾಸುದೇವ ಬಲ್ಲ. ಭಾಸುರಾಂಗ ಶ್ರೀ ವಾಸುಕಿ ಶಯನನ ಸಾಸಿರ ನಾಮವಲೇ ಸಾಗಿ ಪಠಿಸದೆ. ಭಾಸುರಾಂಗ ಶ್ರೀ ವಾಸುಕಿ ಶಯನನ ಸಾಸಿರ ನಾಮವಲೇ ಸಾಗಿ ಪಠಿಸದೆ. ಮೋಸ ಹೋದೆನಲ್ಲ ಸಕಲವು ವಾಸುದೇವ ಬಲ್ಲ, ಸಕಲವು ವಾಸುದೇವ ಬಲ್ಲ. ದುಷ್ಟ ಜನರ ಕೂಡಿ ನಾಸತಿ ಭ್ರಷ್ಟನಾದೆ ನೋಡಿ. ದುಷ್ಟ ಜನರ ಕೂಡಿ ನಾಸತಿ ಭ್ರಷ್ಟನಾದೆ ನೋಡಿ. ಸೃಷ್ಟಿಗೊಡೆಯ ಮುರ ಮುಷ್ಟಿಕ ವೈರಿಯ, ಸೃಷ್ಟಿಗೊಡೆಯ ಮುರ ಮುಷ್ಟಿಕ ವೈರಿಯ ದೃಷ್ಟಿಯಿಂದ ನಾದಿಟ್ಟಿಸಿ ನೋಡದೆ. ಮೋಸ ಹೋದೆನಲ್ಲ ಸಕಲವು ವಾಸುದೇವ ಬಲ್ಲ, ಸಕಲವು ವಾಸುದೇವ ಬಲ್ಲ. ಕಾಯವು ಸ್ಥಿರವಲ್ಲ ಎನ್ನೊಳು ಮಾಯೆ ತುಂಬಿತಲ್ಲ. ಕಾಯವು ಸ್ಥಿರವಲ್ಲ ಎನ್ನೊಳು ಮಾಯೆ ತುಂಬಿತಲ್ಲ. ಪ್ರಾಯ ಮದದಿ ಪರ ಸ್ತ್ರೀಯರ ಕೂಡುತ್ತ, ಪ್ರಾಯ ಮದದಿ ಪರ ಸ್ತ್ರೀಯರ ಕೂಡುತ್ತ ಕಾಯಜ ಜನಕನ ಧ್ಯಾನವ ಮಾಡದೆ. ಪ್ರಾಯ ಮದದಿ ಪರ ಸ್ತ್ರೀಯರ ಕೂಡುತ್ತ ಕಾಯಜ ಜನಕನ ಧ್ಯಾನವ ಮಾಡದೆ. ಮೋಸ ಹೋದೆನಲ್ಲ ಸಕಲವು ವಾಸುದೇವ ಬಲ್ಲ, ಸಕಲವು ವಾಸುದೇವ ಬಲ್ಲ. ಕಂಗಳಿಂದ ನೀ ನೋಡು ದೇವಾ ನೀನಂಗ ಸಂಗವ ನೀಡೋ. ಕಂಗಳಿಂದ ನೀ ನೋಡು ದೇವ ನೀನಂಗ ಸಂಗವ ನೀಡೋ. ಮಂಗಳ ಮಹಿಮ ಶ್ರೀ ಪುರಂದರ ವಿಠಲ, ಮಂಗಳ ಮಹಿಮ ಶ್ರೀ ಪುರಂದರ ವಿಠಲನಂಗದೊಳಿರುವಂತೆ ದಯವನು ಮಾಡು. ಮಂಗಳ ಮಹಿಮ ಶ್ರೀ ಪುರಂದರ ವಿಠಲ ನಂಗದೊಳಿರುವಂತೆ ದಯವನು ಮಾಡು. ಮೋಸ ಹೋದೆನಲ್ಲ ಸಕಲವು ವಾಸುದೇವ ಬಲ್ಲ.
ಭಾಸುರಾಂಗ ಶ್ರೀ ವಾಸುಕಿ ಶಯನನ, ಭಾಸುರಾಂಗ ಶ್ರೀ ವಾಸುಕಿ ಶಯನನ ಸಾಸಿರ ನಾಮವ ಲೇಸಾಗಿ ಪಠಿಸದೆ ಮೋಸ ಹೋದೆನಲ್ಲ. ಸಕಲವು ವಾಸುದೇವಬಲ್ಲ, ಸಕಲವು ವಾಸುದೇವಬಲ್ಲ, ಸಕಲವು ವಾಸುದೇವ ಬಲ್ಲ.